Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ರಿತಿದು ಬರ್ತಡೇ ಇದೆ, ಹಾಗಾಗಿ ರಿತಿ ಬರ್ತಡೇ ಸೆಲೆಬ್ರೇಟ್ ಮಾಡಬೇಕಲ್ವಾ. ಸೊ ಸ್ವಲ್ಪ ಬ್ಯುಸಿ ಇದ್ದೆ. ಮತ್ತು ನಾನೊಂದು ಫಿಫ್ಟೀನ್ ಡೇಸ್ ಆಯಿತು ಯೂಟ್ಯೂಬ್ಗೆ ಅಂತಲೇ ವಿಡಿಯೋ ಹಾಕಿ. ಫಿಫ್ಟೀನ್ ಡೇಸಿಂದ ನನಗೆ ವಿಡಿಯೋ ಹಾಕೋದಕ್ಕೆ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ, ಟೈಮೇ ಸಿಗ್ತಾ ಇರಲಿಲ್ಲ. ಹಾಗಾಗಿ ಹೇಗಿದ್ರೂ ರಿತಿ ಬರ್ತಡೇ ಇತ್ತಲ್ಲ, ಹಾಗಾಗಿ ರಿತಿ ಬರ್ತಡೇದು ಲಾಗ್ ಹಾಕೋಣ ಅಂತ ಅಂದ್ಬಿಟ್ಟು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ಎಲ್ಲ ಏನೇನು ಮಾಡ್ತೀನಿ ಎಲ್ಲನೂ ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನನ್ನ ಚಾನಲ್ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಶೇರ್ ಮಾಡಿ. ಇವಾಗ ಬಂದ್ಬಿಟ್ಟು ನೋಡಿ ಮಾವ ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕುತ್ಕೊಂಡು ಈರುಳ್ಳಿ ಎಲ್ಲ ಬಿಡಿಸ್ತಾ ಇದ್ದಾರೆ. ಮಾವ, ನಮ್ಮ ಮಾವ ಈರುಳ್ಳಿ ಬಿಡಿಸ್ತಾ ಇದ್ದಾರೆ. ಸ್ವಲ್ಪ ಇವತ್ತಿನ ಅಡುಗೆಗೆಲ್ಲ ಬೇಕಲ್ಲ. ನಾಳೆ ಬಂದ್ಬಿಟ್ಟು ದಸರಾ ಹಬ್ಬ ಇದೆ. ನಾವು ಏನು ಇವಾಗ ನಾನ್ ವೆಜ್ ಮಾಡೋದಕ್ಕಾಗಲ್ಲ, ಯಾಕೆ ಅಂತ ಅಂದರೆ ನಾವು ಮುನೇಶ್ವರ ಸ್ವಾಮಿನ ಪೂಜೆ ಮಾಡಬೇಕು ಮತ್ತು ಬನ್ನಿ ಮರ ಕಡಿಬೇಕು. ಹಾಗಾಗಿ ನಾವು ನಾನ್ ವೆಜ್ ಎಲ್ಲ ಏನೂ ಮಾಡ್ತಾ ಇಲ್ಲ ಇವತ್ತು. ಪ್ರೆಸೆಂಟು ಇವತ್ತು ವೆಜ್ ಮಾಡೋಣ ಅಂತ ಅಂದ್ಬಿಟ್ಟು, ಹಾಗಾಗಿ ವೆಜ್ಜಿಗೆಲ್ಲ ಏನೇನು ಬೇಕು ಎಲ್ಲ ಕೂಡ ಮಾವ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಮಾವ ಇವತ್ತು ಅಡುಗೆ ಮಾಡ್ತಾ ಇರೋದು, ಯಾಕೆಂದರೆ ಸೂರ್ಯನು ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಹಾಗಾಗಿ ಸೂರಿಗೆ ಸ್ವಲ್ಪ ಕಷ್ಟ ಆಗಬಾರ್ದಲ್ಲ, ಯಾವಾಗಲೂ ಸೂರಿ ಮೇಲೆ ಡಿಪೆಂಡ್ ಆಗಬಾರ್ದಲ್ವ. ಹಾಗಾಗಿ ಮತ್ತು ವಾರನೂ ಕೂಡ ಮಾಡಬೇಕು. ನಾಳೆ ಹಬ್ಬ ಇದೆಯಲ್ಲ, ನಾಳೆ ಮಾಡೋಣ ಇಲ್ಲ ಒಂದೇ ಸಲ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ. ಹಾಗೆ ಸೂರಿನ ಕೇಳ್ತೀನಿ, ಅವ್ರೇನಾದರೂ ಇವತ್ತೇ ಮಾಡಿಬಿಡು ಅಂತ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲನೂ ಕೂಡ ಮ್ಯಾನೇಜ್ ಮಾಡಿಕೊಂಡು ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನೋಡೋಣ, ನನಗೇನಾದರೂ ಟೈಮ್ ಸಿಕ್ತು ಅಂದರೆ ದೇವ್ರ ಪೂಜೆನೂ ಕೂಡ ಮಾಡ್ತೀನಿ. ಏನೇನಿಲ್ಲ, ಬೇರೆ ಕಡ್ಡಿ ಹಚ್ಬಿಟ್ಟು ಹೇಗಿದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಲ್ರೆಡಿ ದೇವ್ರಿಗೊಂದು ಕಡ್ಡಿ ಹಚ್ಚಿದ್ರೆ ಆಗುತ್ತೆ ಸಂಜೆಗೂ ಕೂಡ. ಇವತ್ತು ನಾನು ಏನು ಅಡುಗೆ ಮಾಡ್ತಿದ್ದೀನಿ ಅಂತ ಇನ್ನೂ ಕೂಡ ಪ್ಲಾನಿಂಗಲ್ಲಿ ಇಲ್ಲ. ಇವಾಗ ಆರ್ಡ್ರ್ ಕೊಡೋಕೆ ಹೋಗಬೇಕು, ಕೇಕ್ ಆರ್ಡ್ರ್ ಕೊಡೋಕೆ ಹೋಗಬೇಕು. ಟೈಮ್ ಬಂದ್ಬಿಟ್ಟು ಕರೆಕ್ಟಾಗೆ ಹನ್ನೊಂದುವರೆ ಆಗ್ತಿದೆ. ಹನ್ನೊಂದುವರೆ ಆಗಿದೆ ನಾನು ಲಾಗ್ ಸ್ಟಾರ್ಟ್ ಮಾಡಿ. ಇವಾಗ ಫಸ್ಟು ರಿತಿದು ಆಲ್ರೆಡಿ ಡ್ರೆಸ್ ಎಲ್ಲ ತಂದು ಇಟ್ಟಿದ್ದೀವಿ. ಸಿಂಪಲ್ಲಾಗೆ ಸಿಂಪಲ್ಲಾಗೆ ತಂದಿಕ್ಕಿರೋದು, ಏಕೆಂದರೆ ಸಿಂಪಲಾಗಿ ಮಾಡೋಣ ಅಂತ. ಮತ್ತೆ ನಾಳೆ ಹಬ್ಬಕ್ಕೂ ಕೂಡ ತುಂಬಾ ಖರ್ಚಾಗುತ್ತೆ, ಊರಿಗೆ ಹೋದ್ರಂತೂ ತುಂಬಾ ಖರ್ಚಾಗುತ್ತೆ. ಇನ್ನು ಹಬ್ಬದ್ದು ಏನೇನು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಬೇಕು ಊರಲ್ಲಿ, ಅದೆಲ್ಲನೂ ಕೂಡ ಜಾಸ್ತಿನೇ ಖರ್ಚಾಗುತ್ತೆ. ಹಾಗಾಗಿ ಸಿಂಪಲಾಗೆ ಮಾಡೋಣ ರಿತಿ ಬರ್ತಡೇ ಅಂತ ಅಂದ್ಬಿಟ್ಟು ಸಿಂಪಲಾಗೆ ಮಾಡ್ತಾಯಿದ್ದೀವಿ. ಸೊ ಫ್ರೆಂಡ್ಸ್, ಇವಾಗ ಏನಿಲ್ಲ, ಆಲ್ಮೋಸ್ಟ್ ಮನೆದು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದೋಯ್ತು. ದಿನ ಲಾಗ್ ಹಾಕೋಕ್ಕಾಗಲಿಲ್ಲ, ಯಾಕೆ ಅಂತ ಅಂದರೆ ಹಿಂಗೆ ಯಾವಾಗಲೂ ಮನೆ ಕೆಲಸನೇ ತೋರ್ಸೋದಕ್ಕಾಗಲ್ಲ, ಬೇರೆ ಬೇರೆ ಏನಾದರೂ ಡಿಫ್ರೆಂಟಾಗಿ ಮಾಡಿ ತೋರಿಸ್ಬೇಕಾಗತ್ತೆ. ಹಾಗಾಗಿ ಈ ನಡುವೆ ಅಂತೂ ನನಗೆ ಲಾಗ್ ಮಾಡೋದಕ್ಕೂ ಟೈಮ್ ಸಿಗ್ತಾ ಇರಲಿಲ್ಲ ಬಿಡಿ. ಹಾಗಾಗಿ ಇವತ್ತು ಬರ್ತಡೇ ಇತ್ತಲ್ಲ, ಹಾಗೆ ಲಾಗ್ ಲಾಗು ಕೂಡ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಓಕೆ ಫ್ರೆಂಡ್ಸ್, ಇವತ್ತಿನ ದಿನ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಓಕೆನಾ? ಬನ್ನಿ ಇವಾಗ ಕೇಕ್ ಆರ್ಡ್ರ್ ಕೊಟ್ಬಿಟ್ಟು ಬರೋಣ. ಇವಾಗ ಅಷ್ಟೇ ಬಂದೆ, ಕೇಕಿಗೆಲ್ಲ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ದೀನಿ. ನಾನು ಬರೋ ಅಷ್ಟರಲ್ಲಿ ಮಾವ ಆಲ್ರೆಡಿ ಈರುಳ್ಳಿ ಎಲ್ಲ ಸುಲ್ದು ಆಮೇಲೆ ಪುದೀನ ಎಲ್ಲ ಬಿಡಿಸಿ ಇಕ್ಕಿದ್ದಾರೆ. ಇವಾಗ ತರಕಾರಿ ಎಲ್ಲ ಹೆಚ್ಕೊಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಅವರೆಕಾಳು ನೋಡಿ, ಅವರೆಕಾಳು ಸುಲ್ಕೊಂಡು ಕೂತಿದ್ದೀನಿ. ಮತ್ತು ಸ್ವಲ್ಪ ರೈಸ್ ಮಾಡಿ ರಸಮ್ ಕೂಡ ಮಾಡೋಣ ಅಂತ, ಏಕೆ ಅಂದರೆ ಪಲಾವ್ ತಿಂದಾದ್ಮೇಲೆ ರೈಸ್ ಕೇಳೇ ಕೇಳ್ತಾರೆ. ಅವಾಗೊಂದು ಸ್ವಲ್ಪ ರಸಮ್ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ, ಮತ್ತು ಜೀರ್ಣನೂ ಕೂಡ ಆಗುತ್ತೆ. ಹಾಗಾಗಿ ಇವೆಲ್ಲ ಹಿಂಗೆ ಅಂಟ್ಕೊಂಡು ಮನೆಯೆಲ್ಲ ಅಂಟ್ಕೊಂಡು ಇವಾಗ ಕುತ್ಕೊಂಡು ನಾನು ಮಾವ ಇಬ್ಬರೇ ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ಕೆಲಸ ಜಾಸ್ತಿನೇ ಇರುತ್ತೆ, ಹೇಳೋದಕ್ಕಾಗಲ್ಲ, ಜಾಸ್ತಿ ಕೆಲಸ ಇರುತ್ತೆ. ಬೇಗ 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 ಮಾಡ್ಕೊಂಬಿಡ್ಬೇಕು. ಇವಾಗ ಬರ್ತಡೇ ಸ್ಟಾರ್ಟ್ ಆಗ್ತಾಯಿದೆ. ರೀತಿಗೆ ಫುಲ್ ಖುಷಿ ಆಗ್ತಾಯಿದೆ. ಹಚ್ತಾ ಇದ್ದೀವಿ, ಅದು ಅಂಟ್ಕೊತಾನೇ ಇಲ್ಲ. ಒಂದೊಂದು ಸಲ ನೀರು ಬಿದ್ರೂ ಕೂಡ ಅಂಟ್ಕೊಳ್ಳಲ್ಲ, ಏನು ಮಾಡೋಕ್ಕಾಗಲ್ಲ. ಸರಿ, ಕ್ಯಾಂಡ್ಲ್ ಏನಾದರೂ ಇದ್ದರೆ ಅದನ್ನೇ ತೊಗೊಬಂದು ಅಂಟಿಸು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದರು. ಸರಿ, ಒಂದು ಸಲ ಹೇಳ್ದೆ ರೀ, ಒಂದು ಸಲ ಹಚ್ಚಿ ನೋಡಿರಿ ಇನ್ನೊಂದು ಸಲ ಅಂತ ಅಂದ್ಬಿಟ್ಟು. ಸರಿ, ಇನ್ನೊಂದು ಸಲ ಹಚ್ಚಿ ನೋಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಆಯಿತು ಹಚ್ಚಿ ನೋಡು ಅಂದಿದ್ದಕ್ಕೆ ಮತ್ತೆ ಅವ್ರು ಹಚ್ಚಿದ್ರು. ಮತ್ತೆ ಅದು ಆರೋಗ್ತಾಯಿದೆ, ಅಂಟ್ಕೊತಾನೇ ಇಲ್ಲ. ಫುಲ್ ಬೇಜಾರಾಗ್ತಿತ್ತು ನನಗೆ, ಏನಪ್ಪ ಮತ್ತೆ ಏನಾದರೂ ನೀರು ಗೀರು ಬಿದ್ದೋಯ್ತಾ ಹೆಂಗೆ ಗೊತ್ತೇ ಆಗಲಿಲ್ವಲ್ಲ ಅಂತ ಅಂದ್ಬಿಟ್ಟು. ಅಡುಗೆ ಮನೇಲಿ ಕ್ಯಾಂಡ್ಲಿತ್ತು, ಅದನ್ನೇ ತೊಗೊಬಂದು ಅಂಟಿಸೋಣ ಅಂತ ಅಂದ್ಬಿಟ್ಟು ತೊಗೊಬಂದೆ. ಇವಾಗ ಹೋಗಿ ಸಣ್ಣ ಸಣ್ಣದು ಹೋಗಿ ತೊಗೊಬರೋರು ಯಾರು ಅಂತ ಅಂದ್ಬಿಟ್ಟು ಇರೋ ಕ್ಯಾಂಡ್ಲಲ್ಲೇ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ.
ಹಾಂ ಹತ್ರಮ್ಮ, ಹಾಂ ಅದೇ ಮೈನಾಗಿ ಬೇಕಾಗಿರೋದು.
ಮಂಚಿಗ.
ಹಾಂ ಬೇಡ ಬಿಡ್ರಿ.
Happy birthday to you, happy birthday to you, happy birthday to you, happy birthday.
ಕೈ ಬಡಿಲ್ಲ ಅಮ್ಮ, ಅಮ್ಮ ಕೈ ಬಿಡ್ಬಿಟ್ಟು ಎರಡು ಕೈ ಬಡಿಲ್ಲ. ಹಾಂ
ಒಳ್ಳೇದ್ ಮಾಡಪ್ಪ ಅನ್ನೋ.
ಹಾಂ
ಕಟ್ ಮಾಡಿ ಇಟ್ಕೊಳ್ರಿ. ನೋಡ, ಅಲ್ಲೋಡು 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 ಅಲ್ಲೋಡು.
ಚಿನ್ನು, ಒಂದ್ಸತಿ ಮಾಡುವ.
ಹಾಂ ಮಾಡು ಸ್ಟ್ರೈಟಾಗಿ.
ಏ,
ನಿಮ್ಮ ಅಮ್ಮಂಗೆ ತಿನ್ಸಿಲ್ಲ, ನಿಮ್ಮ ನಿಮ್ಮ ಅಪ್ಪನ ತಿನ್ಸ.
ತಿನ್ಸಿಗ, ಒಂಚೂರು ತಿನ್ಸು. ತಗೋ.
ಅಪ್ಪಂಗೆ ಎತ್ಕೋ ತಿನ್ಸು.
ಇಲ್ಲ ಬಾ ಇಲ್ಲಿ.
ಬಟ್ಟೆ ಎಲ್ಲ ಇದಾಗುತ್ತೆ.
ಸ್ವಲ್ಪ ಬೇಕು.
ನೀನೆಲ್ಲ ಬಾಯಲ್ಲೇ ಮಾಡ್ಕೊಬಿಡ.
ನಿಮ್ಮ ಮಮ್ಮಿ ತಿನ್ಸು.
ತಿನ್ಸು ತಿನ್ಸು, ಹಂಗೆ ತಿನ್ಸ್ಕೊಳೆ.
ಚಿಕ್ಕ ಚಿಕ್ಕ ಕಟ್ ಮಾಡ್ರಿ.
Happy birthday. ಹ್ಮ್, ಪರವಾಗಿಲ್ಲ, ಚೆನ್ನಾಗಿ ಮಾಡೋರು.
ತಿನ್ಸು ಬರತ್ತೆ.
ಈ ಕಡೆ ಎತ್ಕೊಮ್ಮ, ಈ ಕಡೆ ಬರಮ್ಮ. ಅಮ್ಮ.
ಬಾ ವೆಂಕಟೇಶಣ್ಣ.
ಅಲ್ಲಿ ಆಂಟಿ ಆಂಟಿ ಬಾ ಆಂಟಿ.
ಇಲ್ಲ ಇಲ್ಲ, ಬಾರ್ ಬಾರ್ ನೀನು ಬಾರ್ ಬಾ.
ಇಲ್ಲ, ನೀವು ಬನ್ನಿ, ದೊಡ್ಡವ್ರು ಬರ್ಬೇಕು. ಆ, ನೀವು ದೊಡ್ಡವ್ರು ಬರ್ಬೇಕು, ಬನ್ನಿ.
ಅಯ್ಯೋ ಬಾ. ಏ ಬನ್ನಿ, ನಾವಾಲೆ ಕೈ ಕಟ್ ಮಾಡೋದು.
ನಾಳೆ ಒಂದು ಕೇಕ್ ಕಟ್ ಮಾಡಿದ್ರು ಬಾ.
ಹೌದಾ?
ಇನ್ನು ಬರ್ತಡೇಗೆ ಎಲ್ಲರೂ ಕೂಡ ಬಂದಿದ್ದರು, ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿದ್ದೆ. ತುಂಬಾ ಖುಷಿ ಆಯಿತು. ನಾನು ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ಅದು ಫುಲ್ ಗ್ರ್ಯಾಂಡಾಗೇ ಆಗಿಬಿಟ್ಟಿರುತ್ತೆ. ಇನ್ನು ನಾನು ಅಂದ್ಕೊಂಡಿದ್ದೆ ಒಂದು ಕೆ ಜಿ ಇಲ್ಲ ಒಂದೂವರೆ ಕೆ ಜಿ ಆರ್ಡರ್ ಕೊಡೋಣ ಅಂತ ಅಂದ್ಬಿಟ್ಟು. ಬಟ್ ಆಮೇಲೆ ಸೂರಿ ಹೇಳ್ತು, ಇಲ್ಲ ಎರಡು ಕೆ ಜಿನೇ ಕೊಟ್ಬಿಡು, ಎರಡು ಎರಡೂವರೆ ಇದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಏನಂದೆ, ಎರಡು ಕೆ ಜಿ ಸಾಕು ಅಂತ ಹೇಳಿದೆ. ಅವ್ರೇನು ಮಾಡಿದ್ರು, ಎರಡೂವರೆ ಕೆ ಜಿ ಕೇಕ್ ಮಾಡಿಕೊಟ್ಟಿದ್ದಾರೆ. It's okay ಅಂತ ಅಂದ್ಕೊಂಡು ನೋಡಿದ್ರೆ ನಮಗೆ ಕೇಕೇ ಮಿಕ್ಕಲಿಲ್ಲ, ಅಷ್ಟು ಜನ ತುಂಬ್ಕೊಂಬಿಟ್ರ. ಮತ್ತು ವೀಡಿಯೋನೂ ಕೂಡ ಸರಿಯಾಗಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಲ್ಲೇ ಸ್ಟ್ಯಾಂಡಲ್ಲಿ ಫೋನ್ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೆ, ಎಷ್ಟು ವೀಡಿಯೋ ಆಗುತ್ತೋ ಅಷ್ಟು ಆಗಲಿ ಅಂತ ಅಂದ್ಬಿಟ್ಟು. ಲಾಸ್ಟ್ವರೆಗೂ ನಾನು ಫೋನೇ ತೆಗ್ದಿರಲಿಲ್ಲ. ಆಲ್ಮೋಸ್ಟು ಒಂದು ಮುಕ್ಕಾಲು ಪರ್ಸೆಂಟು ವೀಡಿಯೋ ಕವರೇಜ್ ಆಗಿದೆ. ಆಮೇಲೆ ಜಿಜ್ಜು ಕೂಡ ಬಂದಳು, ಅವಳು ಕೂಡ ಕೇಕೆಲ್ಲ ತಿನ್ನಿಸಿದ್ಲು. ಮತ್ತು ರಿತಿಗಂತೂ ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಮನೆ ತುಂಬ ಜನ ಇದ್ದರೆ ಎಷ್ಟು ಖುಷಿ ಪಡ್ತಾರೆ ಮಕ್ಕಳು ಅಂತ ಅಂದರೆ ತುಂಬ ಖುಷಿ ಪಡ್ತಾರೆ. ನಾನು ಕೂಡ ಫಿಫ್ಟೀನ್ ಡೇಸ್ ಆಯಿತು ಇದು ವಿಡಿಯೋ ಮಾಡಿಕೊಂಡು, ನನಗೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಏಕೆಂದರೆ ಮನೇಲಿ ತುಂಬ ಅಂದರೆ ತುಂಬ ಕೆಲಸ ಜಾಸ್ತಿ, ಅಷ್ಟು ಕೆಲಸ ಜಾಸ್ತಿ. ನಾನು ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ವಿಡಿಯೋಗಳು ಕೂಡ ನನಗೆ ಎಡಿಟ್ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ, ತುಂಬ ಕಷ್ಟ ಆಗ್ತಿತ್ತು. ಯಾಕೆಂದರೆ ಬೆಳಗ್ಗೆ ನಾನು ಐದುವರೆಗೆಲ್ಲ ಎದ್ದೊಳ್ತೀನಲ್ವ, ಐದುವರೆಗೆಲ್ಲ ಎದ್ದು ಎಲ್ಲ ಕೆಲಸ ಮಾಡಿ ಮುಗಿಸಿ ಮಕ್ಳಿಗೂ ಕೂಡ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸಿ, ಇನ್ನು ನಾನು ರೆಡಿಯಾಗಿ ಟಿಫನ್ ಮಾಡೋದಕ್ಕೆ ಟೈಮ್ ಸಿಗ್ತಾಯಿರಲಿಲ್ಲ. ಆ ಥರ ಸಿಚುವೇಷನಲ್ಲಿ ನನಗೆ ವೀಡಿಯೋಗಳು ಎಡಿಟೇ ಮಾಡೋದಕ್ಕಾಗಿರಲಿಲ್ಲ. ಮತ್ತು ನನಗೆ ವೀಕ್ ಆಫಲ್ಲಿ ಇದ್ದಾಗ ಇವತ್ತು ನಾನು ಈ ವಿಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಯೂಟ್ಯೂಬಲ್ಲಿ ಹಾಕಿದ್ರೆ ಯಾವಾಗ ಬೇಕಾದ್ರೂ ಓಪನ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡ್ಕೋಬೋದು ಅಂತ. ಮುಂದೆ ಒಂದು ಮುಂದೆ ಫ್ಯೂಚರಲ್ಲಿ ಅಂದರೆ ನೆಕ್ಸ್ಟ್ ಜನ್ರೇಷನ್ಗೆ ನಾನು ಹೇಳ್ತಾ ಇರೋದು, ರೀತಿ ಏನಾದರೂ ಸ್ವಲ್ಪ ದೊಡ್ಡವಳಾಗಿ ಅವಳಿಗೊಂದಷ್ಟು ಬುದ್ಧಿ ಬಂದಾಗ, ಓ ನಾನು ಚಿಕ್ಕ ವಯಸ್ಸಲ್ಲಿ ಈ ಥರ ಇದ್ದೆ, ಈ ಥರ ಎಲ್ಲ ನಮ್ಮ ಅಪ್ಪ ಅಮ್ಮ ಕೇಕೆಲ್ಲ ಕಟ್ ಮಾಡಿಸ್ತಾಯಿದ್ರು ಅಂತ ಅಂದ್ಬಿಟ್ಟು ಅವಳೇನಾದರೂ ಈ ವಿಡಿಯೋ ನೋಡಿದಾಗ ಅವಳಿಗೆ ಖುಷಿ ಆಗುತ್ತಲ್ವ. ಆ ಖುಷಿಗಿಂತ ಬೇರೆ ಏನೂ ಇಲ್ಲ. ಅದೊಂದಕ್ಕೋಸ್ಕರ, ಅದೊಂದೇ ರೀಸನ್ಗೋಸ್ಕರ ಎಷ್ಟೇ ದಿನ ಆದರೂ ಪರವಾಗಿಲ್ಲ, ವೀಡಿಯೋ ನನ್ನ ಖುಷಿಗೋಸ್ಕರ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕಂತ ಇವಾಗ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ವೀಡಿಯೋ ಎಡಿಟ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನೀವೆಲ್ಲರೂ ಕೂಡ ನೋಡಿರ್ತೀರ. ಹಾಗೆ ನನ್ನ ಮಗಳಿಗೆ ಆಶೀರ್ವಾದನೂ ಕೂಡ ಮಾಡಿ. ನನ್ನನ್ನು ತುಂಬ ಇಷ್ಟಪಟ್ಟು ಈ ವಿಡಿಯೋನ ನೋಡ್ತಾ ಇರೋರಿಗೆಲ್ಲರಿಗೂ ಕೂಡ thank you so much. ಹಾಗೆ ಫಸ್ಟು ನೋಡಿಬಿಟ್ಟು ನನ್ನ ಒಬ್ಬರು ಸಬ್ಸ್ಕ್ರೈಬರು ಫಸ್ಟು ಲೈಕ್ ಕೊಟ್ಟು ಶೇರ್ ಮಾಡ್ತಾ ಇರ್ತಾರೆ. ಸೊ ನನಗಂತೂ ಅದು ತುಂಬ ಖುಷಿಯಾಗುತ್ತೆ. ಮತ್ತು ನೀವು ಹೇಳ್ತಾನೇ ಇದ್ದೀರಾ ನನಗೆ ಹೋಮ್ ಟೂರ್ ಮಾಡಿ ಹಾಕಿ ಅಂತ ಅಂದ್ಬಿಟ್ಟು. ಬಟ್ ನನಗೆ ಏನು ಮಾಡೋದು, ಕಿಚನ್ ಹೋಮ್ ಟೂರ್ ಮಾಡೋದಕ್ಕೆ ನನಗೆ ಟೈಮು ಸಿಗ್ತಾಯಿಲ್ಲ, ಮತ್ತು ಮಾಡ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ಬಟ್ ಆದರೆ ನೀವು ಹೇಳಿದ್ದೀರಾ ಅಂತಲೇ ನಾನು ಕಿಚನ್ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ನಮ್ದು ಏನಂದರೆ ಅಡುಗೆ ಮನೆ ತುಂಬ ಅಂದರೆ ತುಂಬ ಚಿಕ್ಕದು, ಅದಕ್ಕೋಸ್ಕರ ನಾನು ಕಿಚನ್ ಹೋಮ್ ಟೂರ್ ಮಾಡ್ತಾ ಇಲ್ಲ. ಬಟ್ ನಿಮಗೆ ಅಂತಲೇ ನಾನು ಆ ವಿಡಿಯೋ ಸ್ಪೆಷಲಾಗೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಈ ವಿಡಿಯೋ ಮುಖಾಂತರ ನಿಮಗೆ ಗೊತ್ತಾಗುತ್ತೆ ನಾನು ಏನು ಹೇಳ್ತಿದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ನಾಗು ಫ್ರೆಂಡ್ ಎಲ್ಲ ಬಂದರು, ರಾಜು ಮತ್ತು ನರೇಂದ್ರ. ರಾಜುಗೆ ಮತ್ತು ನರೇಂದ್ರಂಗೆ ಇಬ್ರಿಗೂ ಕೇಕ್ ಕಟ್ ಮಾಡಿಕೊಡ್ರಿ ಅಂತ ಅಂದ್ಬಿಟ್ಟು ಹೇಳಿದೆ. ಹಾಗಾಗಿ ಅವರು ಹ್ಞೂ ಇರಮ್ಮ ಕಟ್ ಮಾಡಿಕೊಡ್ತೀನಿ ಅಂತ ಅಂದರು. ಮತ್ತು ಇವರಿಬ್ರಿಗೆ ಕೇಳ್ತಿದ್ದೆ, ಎಷ್ಟು ಬೇಗ ಬಂದುಬಿಟ್ಟಿದ್ದೀರಾ ನೋಡಿ ನೀವು ಅಂತ ಅಂದ್ಬಿಟ್ಟು. ಆಮೇಲೆ ಸೂರಿ ತಿನ್ಸೋಕೆ ಹೋಗ್ತಾಯಿದ್ರು ರಾಜುಗೆ. ನಾವು ನಾರ್ಮಲಾಗೆ ತಿನ್ಸೋಕೆ ಹೋಗಿದ್ದು, ಅವರು ಏನು ಅಂದ್ಕೊಂಡಿದ್ದಾರೆ ಅಂದರೆ ಬಾಯಿ ತುಂಬ ತುರ್ಕೋದಕ್ಕೆ ಇವ್ರು ಕೇಕ್ ತಿನ್ನಿಸ್ತಾ ಇರೋದು ಅಂತ ಅಂದ್ಕೊಂಬಿಟ್ಟಿದ್ದಾರೆ. ಆಮೇಲೆ ನಾರ್ಮಲಾಗಿ ತಿನ್ಸಾದ್ಮೇಲೆ ಸರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದು ರಾಜು ಅಂತೂ. ಇವತ್ತು ನಾನು ಮಾವ ಅಂತೂ ತುಂಬ ಅಂದರೆ ತುಂಬ ಕಷ್ಟಪಟ್ಬಿಟ್ಟು ಅಡುಗೆ ಮಾಡೋದಕ್ಕೆ ನಾನು ಪಲಾವ್ಗೆ ಸುಮಾರು ಐದು ಕೆ ಜಿ ಅಕ್ಕಿ ಹಾಕಿದ್ದೆ. ಎಲ್ಲಿ ಪಲಾವು ವೇಸ್ಟ್ ಆಗಿಬಿಡುತ್ತೋ ಇಲ್ಲ ಯಾರೂ ತಿನ್ನಲ್ವೋ ಏನು ಅಂತ ಫುಲ್ ಹೆದ್ರುಕೊಂಬಿಟ್ಟಿದ್ದೆ. ಏಕೆಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜನನೇ ಬಂದಿದ್ದಿದ್ದಲ್ವ, ಆಮೇಲೆ ಎಲ್ಲಿ ಬರುತ್ತಾರೋ ಇಲ್ವೋ ನನಗೆ ಆ ಥರ ಫೀಲಿಂಗ್ಸ್ ಬಂದುಬಿಡ್ತು. ಬಟ್ ಆದರೆ ನಾನು ಏನು ಅಕ್ಕಿ ಹಾಕಿದ್ನೋ ಅದಷ್ಟು ಫುಲ್ ಖಾಲಿ ಆಯಿತು. ಇನ್ನೊಂದು ಸ್ವಲ್ಪ ಇತ್ತು, ನಮಗೆ ಒಂದು ನಾಲ್ಕು ಜನಕ್ಕೆ ತಿನ್ನೋಷ್ಟು ಮಾತ್ರನೇ ಇದ್ದಿದ್ದು ಪಲಾವು. ಅಷ್ಟು ಸಖತ್ತಾಗಿ ಮಾಡಿದ್ದೆ ಮತ್ತು ಅಷ್ಟು ಚೆನ್ನಾಗಿತ್ತು. ಫಸ್ಟು ಟೈಮ್ ಟ್ರೈ ಮಾಡಿದ್ದು, ಅದು ದೊಡ್ಡ ತಪ್ಪಲೆ ಇಕ್ಬಿಟ್ಟೆ ಮಾಡಿದ್ದು. ಎಲ್ಲಿ ಅಕ್ಕಿ ಮುಳ್ಳಕ್ಕಿ ಆಗಿಬಿಡುತ್ತೋ, ನೀರು ಕರೆಕ್ಟಾಗಿಲ್ವೋ, ಇಲ್ಲ ನೀರು ಸರಿಯಾಗಿ ಹಾಕಿಲ್ವೋ ಏನು ಅಂತ ತುಂಬ ಟೆನ್ಷನ್ ಪಟ್ಕೊಂಡ್ಬಿಟ್ಟಿದ್ದೆ. ಬಟ್ ಲಾಸ್ಟಲ್ಲಿ ಹೋಗ್ತಾ ಹೋಗ್ತಾ ದಮ್ ಕಟ್ಬಿಟ್ಟಿದ್ದೆ. ಹಾಗಾಗಿ ರೈಸು ತುಂಬ ಅಂದರೆ ತುಂಬ ಸಖತ್ತಾಗಿತ್ತು. ಹಾಗೆ ರಸಮ್ ಮಾಡಿದ್ದೆ, ಮತ್ತು ರೈಸ್ ಮಾಡಿದ್ದೆ, ಕೋಸಂಬರಿ, ಕಾಳುಗೊಜ್ಜು ಇದೆಲ್ಲನೂ ಕೂಡ ಮಾಡಿದ್ದೆ. ಮಾವ ಅಂತೂ ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ರು ಪಾಪ. ಬೆಳಗ್ಗೆಯಿಂದ ನಾನು ಮಾವ ಎಷ್ಟು ಮಾಡಿದ್ದೀವಿ ಅಂದರೆ ಅಷ್ಟು ಸಾಕಾಗೋಯ್ತು ಅಡುಗೆ ಅಂತೂ ಮಾಡೋ ಅಷ್ಟೊತ್ತಿಗೆ. ಬಟ್ ಆದರೆ ಎಲ್ಲರೂ ಖುಷಿಯಿಂದ ಊಟ ಮಾಡ್ಕೊಂಡು ಹೋದ್ರಲ್ಲ, ಅದು ನನಗೆ ತುಂಬ ಖುಷಿ ಆಯಿತು. ಮತ್ತು ಎಲ್ಲರೂ ಹೇಳಿದ್ರು ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ಯಾ, ಅಡುಗೆ ತುಂಬ ಚೆನ್ನಾಗಿತ್ತು, ಊಟ ಅಂತೂ ಸೂಪರಾಗಿತ್ತು ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹೇಳಿದ್ರು. ಫುಲ್ ಖುಷಿ ಆಗೋಯಿತು. ಎಲ್ಲರಿಗೂ ಕೇಕ್ ಕೊಟ್ಟು ಚೋಚ ಹಾಕ್ಕೊಟ್ಟು ಎಲ್ಲರಿಗೂ ಕೂಡ ಕುಂಡಿಸ್ತು. ನೋಡಿ ಒಂದಷ್ಟು ಜನ ರೀತಿ ಫ್ರೆಂಡ್ಸು ಮಿತು ಫ್ರೆಂಡ್ಸೇ ಇದ್ದಾರೆ. ಮನೆ ತುಂಬ ಅವ್ರ ಫ್ರೆಂಡ್ಸೇ ಇದ್ದರು. ಆಮೇಲೆ ಯಾರಿಗಾದ್ರೂ ಫೋನ್ ಮಾಡಿದ್ದು ಮರ್ತಿದ್ದೀನಾ, ಇಲ್ಲ ಯಾರಿಗಾದ್ರೂ ಫೋನ್ ಮಾಡಬೇಕಾ ಏನು ಅಂತ ನೆನೆಸ್ಕೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಆಂಟಿನೇ ಬಂದರು. ಆಮೇಲೆ ಖುಷಿ ಆಯಿತು, ಅವ್ರು ಬಂದಿದ್ದು ಕೂಡ ಖುಷಿ ಆಯಿತು. ರೀತಿಗೆ ಕಾರು ಮತ್ತು ರಿಮೋಟ್ ಕಾರ್ ಅದು ಅವಳಿಗೆ ಇಸ್ಕೊಟ್ಬಿಟ್ಟೆ ಅಂತ ಮಿತು ಕೂಡ ಹತ್ಕೊಂಡು ಕೂತಿದ್ದ. ಆಮೇಲೆ ನಮ್ಮ ಆಂಟಿ ಮತ್ತು ಅವನಿಗೂ ತಂದ್ಬಿಡೋಗಪ್ಪ ಅಂತ ಅಂದ್ಬಿಟ್ಟು ಅಮೃತನ ಕಳಿಸಿ ಮಿತುಗೂ ಕೂಡ ರಿಮೋಟ್ ಕಾರ್ನ ತರಿಸ್ಕೊಟ್ರು. ಇಬ್ರಿಗೂ ಕೂಡ ರಿಮೋಟ್ ಕಾರ್ ಗಿಫ್ಟ್ ಕೊಟ್ಟಿದ್ದಾಯಿತು ರೀತಿ ಬರ್ತಡೇಗೆ. ರೀತಿ ಬರ್ತಡೇ ದಿನ ಅಂತೂ ಮೂರು ಕೇಕ್ ಕಟ್ ಮಾಡಿದ್ದಾಳೆ. ಒಂದು ನಮ್ಮ ಅಪ್ಪ ಬೇರೆ ತೊಗೊಬಂದು ಕಟ್ ಮಾಡಿಸಿದ್ರು, ನಾವೊಂದು ಕಟ್ ಮಾಡಿಸ್ದು, ಮತ್ತು ನನ್ನ ತಮ್ಮ ಇನ್ನೂ ಒಂದು ಕೇಕ್ ತೊಗೊಬಂದು ಕಟ್ ಮಾಡಿಸ್ದ. ಟೋಟಲು ಮೂರು ಕೇಕ್ ಕಟ್ ಮಾಡಿಸಿದ್ದೀವಿ ಅವತ್ತು. ಅಷ್ಟು ಖುಷಿ ಅವಳಿಗೆ, ಅಷ್ಟು ಕೇಕ್ ಕಟ್ ಮಾಡ್ತಾಯಿದ್ದೀನಲ್ಲ ಅನ್ನೋದು ತುಂಬ ಖುಷಿ. ನೋಡಿ ಆಂಟಿ ಬಂದು ಇವಾಗ ಕೇಕೆಲ್ಲ ತಿನ್ನಿಸಿದ್ರು. ಇದು ಕಾರ್ ಗಿಫ್ಟ್ ಕೊಟ್ರಲ್ಲ, ಖುಷಿ ಆಗೋಯ್ತು ಅವಳಿಗೆ. ರಿಮೋಟ್ ಕಾರ್ ಕೇಳಿದ್ಲಂತೆ, ಅದಕ್ಕೆ ಆಂಟಿ ತಗೊಬಂದಿದ್ದಾರೆ. ಹಾಗೆ ಅಮ್ಮು ಕೂಡ ಬಂದಿದ್ಲು, ಕೇಕ್ ತಿನ್ನಿಸು ಅಮ್ಮು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದೆ. ಅವಳು ಕೂಡ ಕೇಕ್ ತಿನ್ನಿಸ್ತಾ ಇದ್ದಾಳೆ ರೀತಿಗೆ. ಅವಳು ಫಸ್ಟು ನಾನು ತಿನ್ನಿಸ್ತೀನಿ, ಆಮೇಲೆ ನೀನು ತಿನ್ನಿಸು ಅಂತ ಅಂದ್ಬಿಟ್ಟು ಕೇಕ್ ಎತ್ಕೊಂಡು ಕೇಕ್ ತಿನ್ಸಾದ್ಮೇಲೆ ಹಾಕಿಸ್ಕೊಂಡ್ಲು ಬಾಯಿಗೆ. ಹೋದ ಸಲ ಅಂತೂ ತುಂಬ ಲೇಟಾಗಿ ಕೇಕ್ ಕಟ್ ಮಾಡಿಸಿದ್ದು, ಹಾಗಾಗಿ ಲೇಟಾಗಿ ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ದಾಯಿತು. ಅದಕ್ಕೆ ಈ ಸಲ ಆ ಥರ ಆಗೋದು ಬೇಡ ಅಂತ ಅಂದ್ಬಿಟ್ಟು ಏಳು ಗಂಟೆಗೆಲ್ಲ ಕೇಕ್ ಕಟ್ ಮಾಡಿಸ್ಬಿಟ್ಟು ಬಂದವ್ರು ಬಂದವ್ರಿಗೆಲ್ಲ ಹಾಗಾಗಿ ಊಟ ಹಾಕಿ ಎಲ್ಲರಿಗೂ ಕೂಡ ಕಳಿಸ್ಕೊಟ್ಟು ಕೇಕ್ ಕೊಟ್ಟು, ಆಮೇಲೆ ಎಲ್ಲರಿಗೂ ಕೂಡ ಟೈಮ್ ಆಗಿಬಿಡುತ್ತೆ, ಮತ್ತು ಎಲ್ಲಿ ಸರಿಯಾಗಿ ಊಟ ಮಾಡ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು ಬೇಗ ಕೇಕ್ ಕಟ್ ಮಾಡಿಸಿ ಬೇಗ ಕೇಕೆಲ್ಲ ಹಂಚ್ಬಿಟ್ಟು ಇವಾಗ ಎಲ್ಲರಿಗೂ ಕೂಡ ಊಟ ಹಾಕ್ಕೊಡ್ಬೇಕು. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, thank you so much. ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದಾರೆ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Love you all, bye.